ನಮಸ್ಕಾರ, ನನ್ನ ಹೆಸರು ಜಗನ್ನಾಥ್ ಅಂತ, ಯೋಗ ವಿದ್ಯಾರ್ಥಿ. ನಾನು ಯೋಗ ಕಲ್ತಿದ್ದು ಪರಕಾಲ ಮಠ ಅಂತ ಜಗನ್ಮೋಹನ ಪ್ಯಾಲೇಸ್ ಹತ್ರ. ಅಲ್ಲಿ BNS Iyengar ಅಂತ ಒಬ್ಬರು ಯೋಗ ಟೀಚರ್ ಇದ್ದರು. ಅವ್ರ ಹತ್ರ ಯೋಗ ಕಲ್ತಿದ್ದೀನಿ. ಸುಮಾರು ಒಂದು 15-20 ವರ್ಷದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ. ಜೊತೆಗೆ ಸುಮಾರು ಜನಕ್ಕೆ ಯೋಗ ಅನಾರೋಗ್ಯ ಇರೋರಿಗೆ ಹೇಳ್ಕೊಟ್ಟಿದ್ದೀನಿ. ವಿಜಯನಗರ 4 ಸ್ಟೇಜ್ ಇರ್ಬೋದು ಬಹುಶಃ. ಅಲ್ಲಿ ಗರುಡ ಕಲ್ಚರ್ ಕಾಲೋನಿ ಅಂತ ಒಂದಿದೆ. ಅಲ್ಲಿ ಒಂದು 24-25 ವರ್ಷದ ಒಂದು ಮಗುವಿಗೆ ಹೊಟ್ಟೆಯಲ್ಲಿ ಗಡ್ಡೆ ಇದೆ, ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳಿ ಸುಮಾರು 4-5 ಡಾಕ್ಟ್ರು ಹೇಳಿದರು. ಯೋಗದಿಂದ ಆಪ್ರೇಷನ್ ಇಲ್ಲದೆ ಆ ಹೊಟ್ಟೆಯಲ್ಲಿರೋ ಗಡ್ಡೆ ಕರಗೋಯ್ತು. ಇಲ್ಲಿ ಮಹಾದೇವಗೌಡ ಸರ್ಕಲ್ ಅಂತ ಹೇಳಿ ಹೆಬ್ಬಾಳಲ್ಲಿ ಒಂದಿದೆ. ಅಲ್ಲಿ ಒಂದು ವ್ಯಕ್ತಿಗೆ ಮಲಮೂತ್ರ ವಿಸರ್ಜನೆ ಆಗೋದು ಇದನ್ನೇ ಸೆನ್ಸೇ ಗೊತ್ತಾಗ್ತಾ ಇರಲಿಲ್ಲ. ಅವ್ರಿಗೆ ಯೋಗ ಹೇಳ್ಕೊಟ್ಟು ಮಲಮೂತ್ರ ವಿಸರ್ಜನೆ ಆಗೋ ಸೆನ್ಸ್ ಕಾಣ್ತದೆ. ಈಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕಾದ್ರೆ ತಡೀತಾರೆ ಮತ್ತು ಅದರ ಸೆನ್ಸ್ ಕಾಣ್ತದೆ. ಇಲ್ಲ ಸುಮಾರು ಒಂದೂವರೆ ವರ್ಷದಿಂದ 2 ವರ್ಷದಿಂದ ಮಾಡಿಂದ ಕೆಳಗಡೆನೇ ಬರ್ತಾ ಇರಲಿಲ್ಲ, ರಾತ್ರಿ ಎಲ್ಲ ನಿದ್ದೆನೇ ಬರ್ತಾ ಇರಲಿಲ್ಲ. ಅವರು ಬೆಳಗ್ಗೆ ತಿಂಡಿ ಮಾಡೋದೇ ಬಿಟ್ಬಿಟ್ಟಿದ್ರು. ಅವ್ರಿಗೆ ಯೋಗ ಹೇಳ್ಕೊಡೋದು ಈಗ ನಿದ್ದೆ ಚೆನ್ನಾಗಿ ಬರ್ತದೆ, ಒಟ್ಟು ಆರಾಮಾಗಿದ್ದಾರೆ. ಜೊತೆ ಇಲ್ಲಿ ಕುಕ್ನಳ್ಳಿ ಕೆರೆ ಹತ್ರ ಒಂದು ಅಪಾರ್ಟ್ಮೆಂಟ್ ಇದೆ. ಅಪಾರ್ಟ್ಮೆಂಟಲ್ಲಿ ಒಬ್ಬ ಹುಡುಗನಿಗೆ ಆಕ್ಸಿಡೆಂಟ್ ಆಗಿ ಕಾಲು ಸ್ವಲ್ಪ ಇದಾಗಿರಲಿಲ್ಲ, ಆ ಕಾಲೆಲ್ಲ ಗಾಯ ಆಗಿದೆ ಓಡಾಡಬೇಕಾದ್ರೆ. ಅವರು ಸ್ವಲ್ಪ ಹೇಳ್ಕೊಟ್ಟು ಈಗ ಗಾಯ ಆಗಲ್ಲ, ಕಾಲು ಎತ್ತಿಡೋದು ಮಾತ್ರ ಗೊತ್ತಾಗ್ತದೆ. ಕಾಲು ಎತ್ತಿಡ್ತಾನೆ, ಕಾಲು ಸ್ವಲ್ಪ ಇದಿದೆ ಅಂತ ಗೊತ್ತಾಗ್ತದೆ. ಆದರೆ ಎಳ್ಕೊಂಡು ಹೋಗಿ ಗಾಯ ಆಗ್ತಾಯಿದ್ವಲ್ಲ, ಅವೆಲ್ಲ ಗುಣ ಈಗ ಆಗ್ತಾಯಿಲ್ಲ. ಈ ರೀತಿ ಸುಮಾರು ಜನಕ್ಕೆ ಯೋಗ ಹೇಳ್ಕೊಟ್ಟಿದ್ದು ಕಾಯಿಲೆ ಇರೋರಿಗೆ ಅವರು ಗುಣ ಆಗಿದೆ. ಈ ರೀತಿ ನನ್ನ ಯೋಗಾಭ್ಯಾಸ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಕಾಮನ್ ಆಗಿರುವಂಥ ಕಾಯಿಲೆಗಳು ಅಂದರೆ ಸಕ್ಕರೆ ಕಾಯಿಲೆ, high BP, ಆಮೇಲೆ ವೆರಿಕೋಸು, ಇವೆಲ್ಲ ಸಾಮಾನ್ಯ ಕಾಯಿಲೆಗಳು. ಅದಕ್ಕೆ ಯಾವ್ಯಾವ ರೀತಿ ಏನೇನು ಮಾಡಬೇಕು ಅನ್ನೋದು ತಿಳ್ಕೊಂಡು ಮಾಡಿದರೆ ಗುಣ ಆಗ್ತದೆ. ಈಗ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿದೆ. ಯಾಕೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿದೆ ಅಂದರೆ ಎಣ್ಣೆ ಪ್ರಮಾಣ ಜಾಸ್ತಿ ತಿಂತಾರೆ. ಎಣ್ಣೆ ಪ್ರಮಾಣ ಜಾಸ್ತಿ ತಿನ್ನೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇದೆ. ಜೊತೆಗೆ ರಕ್ತ ಸಂಚಾರ ಚೆನ್ನಾಗಿ ಆಗಿದ್ರೆ ಹಂಗಾಗೋ ಚಾನ್ಸಸ್ ಇಲ್ಲ. ರಕ್ತ ಸಂಚಾರ ಯಾಕೆ ಚೆನ್ನಾಗಿ ಆಗಲ್ಲ ಅಂದರೆ ನಮ್ಮ ಕೊಬ್ಬಿನ ಅಂಶ ರಕ್ತನಾಳಗಳನ್ನು ಪ್ರೆಸ್ ಮಾಡ್ತದೆ. ಪ್ರೆಸ್ ಮಾಡೋದ್ರಿಂದ ರಕ್ತ ಸಂಚಾರಕ್ಕೆ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ. ಜೊತೆಗೆ ಸಕ್ಕರೆ ಅಂಶ ರಕ್ತನಾಳದಲ್ಲಿ ಸೇರ್ಕೊಂಡಾಗ ಅವಾಗ ಆಗೋ ಚಾನ್ಸಸ್ ಇದೆ. ಮತ್ತು ರಕ್ತನಾಳಕ್ಕೆ ಸಂಕುಚಿತ ಆದಾಗ ರಿಂಗ್ಸ್ ರಿಂಗ್ಸ್ ಬಂದಾಗ ರಕ್ತ ಸಂಚಾರ ಆಗೋಕ್ಕೆ ತೊಂದರೆ ಆಗ್ತದೆ. ಇವೆಲ್ಲ ನಿವಾರಣೆ ಮಾಡ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬ ಕಡಿಮೆ. ಇಂಥವನ್ನ ಮತ್ತು ಕರೋನಾ ಟೈಮಲ್ಲಿ ನಮ್ಮ ಶರೀರದ ಯಾವ ಭಾಗದಲ್ಲಿ ಎಫೆಕ್ಟ್ ಆಗ್ತದೆ, ಆವಾಗ ಉಸಿರಾಟಕ್ಕೆ ಯಾಕೆ ತೊಂದರೆ ಆಗ್ತದೆ, ಇದನ್ನು ತಿಳ್ಕೊಂಡು ಅದನ್ನು ಬರೆದಿದ್ದಂಗೆ ಹೆಂಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ನಮ್ಮ ಶ್ವಾಸಕೋಶ ಇದೆಯಲ್ಲ, ಕರೋನಾ ಟೈಮಲ್ಲಿ ಶ್ವಾಸಕೋಶ ಗಟ್ಟಿ ಆಗ್ತದೆ. ಯಾವಾಗ ಗಟ್ಟಿ ಆಗ್ತದೋ ಅದು ಸಂಕುಚಿತ ಆಗೋದು, ವಿಕಾಸ ಆಗೋದು ಆಗಲ್ಲ. ಆವಾಗ ಎಫೆಕ್ಟ್ ಆಗೋ ಚಾನ್ಸಸ್, ಶ್ವಾಸಕೋಶಕ್ಕೆ ಎಫೆಕ್ಟ್ ಆಗೋದ್ರಿಂದ ಪ್ರಾಣಾಪಾಯ ಆಗೋ ಚಾನ್ಸಸ್ ಇದೆ. ಅದನ್ನು ಯಾವ ರೀತಿ ನಿವಾರಣೆ ಮಾಡ್ಕೋಬೇಕು ಅನ್ನೋದು ಯೋಗದಲ್ಲಿ ತಿಳ್ಕೊಬೋದು.